ಇವನು ಅವನ ಯಾವ ರೀಲ್ಸ ಚಲೋ ಇಲ್ಲ ಬಿಡು ಒಂದು. ಅಲ್ಲ ಇವನು ಅವನ ಏನಿದು ಮೆಸೇಜ್? ಏನಿದು ಮೆಸೇಜ್? ಏನಿದು ಮೆಸೇಜ್? ಇದು ಮೆಸೇಜ್ ಏನು ಗೊತ್ತಾಗೋಲ್ಲಲ್ಲ. ಯಾರು ಅಂತಾರೆ, ಯಾರು ಕಾಣವಲ್ರಿ ಇಲ್ಲಿ ಹೇಳೋರು. ಮೆಸೇಜ್ ಏನಪ್ಪ ಇದು? ಏ ಅಪ್ಪಿ ಬಾಲೆ ಇಲ್ಲಿ ತಮ್ಮ, ಅವು ಸಾಲಿ ಕಲ್ತೀನ?
ಅಯ್ಯ, ನೀ ಏಟ್ ಕಲ್ತೀನಿ? ನಿನಕಿ MA PhD ಮುಗಿಸಿ ಬಾಣ. ಏನ್ ಹೇಳೋದು?
ಹೌದಾ? ಬಾಯಿಲೆ ಹಂಗಂದ್ರ ತಮ್ಮ ನೋಡ್ಲಿ, ಅದು ಏನ್ದಿಟ್ಟು ಏನಿದು ಮೆಸೇಜ್ ಏನ ಬಂದೈತೆ ನೋಡು.
ತೊಂಬೈಲ ಹಗ್ಗ ಇವನು ನಾ ಇವ್ನ ಮುಂದೆ ಬಿಲ್ಡಪ್ ಕೊಟ್ಟು ನೀವು ಓದಕ್ ಬರ್ತಂತಂದು MA PhD ಮುಗಿಸಿ ಅಂತಂದು ನಂಗೆ ಏನೂ ಓದಕ ಬರೋಲ್ಲಲ್ಲ. ನಿಂದ್ರ ಓದಕ್ ಬರ್ತದ, ಸ್ವಲ್ಪ ಓದ್ಲಿ.
ಡೇ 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 ಇದು ಡೇ ಹೋಲ್ ಬಿಡು. ಇದು ನೂರು ದೈ ದೈ ನೂರು ದೈ ದೈ ನೂರು ದೈ ಅದು ಹೋಲ್ ಬಿಡು. ಕೋಟಿ ಯಶಸ್ವಿಯಾಗಿದೆ. ಅಲ್ಲ ಇವನು ಇವ ಅನ್ನಗ 100 ಕೋಟಿ ಜಮಾ ಆಗೈತಿ ಇವ ಅನ್ನಗ. ಆಪ್ ಸೊಳೆ ಮಗ್ಗ.
ಏಯ್ ತಂಬರಿನ, ನಿಮ್ ಕೆಲಸ ಮುಗೀತ, ನಿಮ್ ಡ್ಯೂಟಿ ಮುಗೀತ, ನೀವು ಹೋರಿನ.
ನಮಗೂ
ನಮಗ ಸ್ವಲ್ಪ ಪ್ರಕಾರ ಕೊಡು.
ಏನ
ರೊಕ್ಕ.
ರೊಕ್ಕ ಆಪ್ಷನ್ ಮಕ್ಕಳ ಹೋರಿ, ಸಾಲಿ ಕಲಿ ಹೋರಿ ಮುಂದೆ. ಹಾ ಅವು ನೋಡಿ ಮಿಸ್ ಆಗಿ ಯಾರೋ 100 ಕೋಟಿ ರೂಪಾಯಿ ಹಾಕ್ಬಿಟ್ರ ಫುಲ್ ಎಂಜಾಯ್ ಮಾಡ್ಬಿಡ್ದು. ಅವ್ರು ಕೇಳೋಕಿನ ಮುಂಚೆಕ ಎಲ್ಲ ತೊಗೊಂಡ್ಬಿಡ್ಬೇಕು. ಜಿಗ್ಗಿನ ಜಿಗ್ ಜಿಗ್ಗಿನ ಜಿಗ್ಗಿನ ಜಿಗ್ ಜಿಗ್ಗಿನ. ಯಾಕಲೆ ಯಾಕೆ ಕುಣಿದಾಡಕತ್ತಿ? ಅಣ್ಣ ನಂಗೆ 100 ಕೋಟಿ ರೂಪಾಯಿ ಜಮಾ ಐತೆ ಅದಕ್ಕೆ.
100 ಕೋಟಿ.
ಹ್ಞೂ ಲೇ ಜಿಗ್ಗಿನ ಜಿಗ್ಗಿನ.
ಬಸ್ಸ ಏಯ್ ಬಸ್ಸ, ಕಾರ್ ಗಾಡಿ
ಏನ ಆಗಲ ಏ ಹೋಗಲ್ಲ ಏ
ಕಾರ್ ಗಾಡ್ಲಿ ಬಸ್ ಕಾರ್. ನಿಮ್ಮ ನಾವು ಅಡ್ಡಾಡಿದ್ರೆ ಊರಾಗ ಬಂದ್ರಪ್ಪ ಬಿರುಗಾಳಿ ಅನ್ಬೇಕ ಅಂತ ಕಾರ್ ಗಾಡಿ ತರುಂಬ ಹೋಗಿ.
ಜಿಗ್ಗಿನ ನನ್ನ ಫೋನ್ ಪೇಕ 100 ಕೋಟಿ ರೂಪಾಯಿ ಜಮಾ ಆಗೈತಿ. ಜಿಗ್ಗಿನ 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 ಜಿಗ್ ಜಿಗ್ಗಿನ.
ಎಲ್ಲೇ ತೋರ್ಸ.
ಆಯ್ ಆಗ ಸಬೈ ಹೋಗ ನಾ ಎಲ್ಲಿ ಹೋಗಲ.
ಜಿಗ್ಗಿನ ತೋರ್ಸೆ. ನೀ ತೋರ್ಸ್ಲಿಕ್ಕ ತೋರ್ಸ್ಲಿಕ್ಕ ಆಟೋ ಆತು. ಬಾ ಹೋಗುಂ ಬತ್ತಂಬರುಂ ಬಾ ಹೋಗಿ.
100 ಕೋಟಿ
100 ಕೋಟಿ ಒಡಿಯ ಬಸ್ಸ ಗಾರ್ವಾಡ್.
100 ಕೋಟಿ ಏ ಹೋಗ್ಲ, ನಿಂಗೆ ಕೊಡ್ಲೋ ನಾನು, ನಿಂಗೆ ಕೊಡ್ಲಾನ?
ಏ ಇಲ್ಲ ಇಲ್ಲ ಏ
ಇಲ್ಲ ಇಲ್ಲ ಕೊಡ್ಲಾನ, ಕೊಡ್ಲಾನ? ಇಲ್ಲ ಇಲ್ಲ ಕೊಡಂಗಿಲ್ಲ, ನೀನು ಕೊಡಂಗಿಲ್ಲ, ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ, ಕೊಡಂಗಿಲ್ಲ.
ಏ ನಮ್ಮ ದೋಸ್ತ, ನಮ್ಮ ದೋಸ್ತ ನಮ್ಮ ದೋಸ್ತ ನಮ್ಮ ದೋಸ್ತ ನಮ್ಮ ದೋಸ್ತ
ಆಯ್ತು ಸುಮ್ರು.
ಏ ಬಾಷೆ, 1 ಕೋಟಿ ರೂಪಾಯಿ ತೊಗೊಂಡು ಏನ್ ಮಾಡ್ತೀಯ?
1 ಕೋಟಿಯಲ್ಲಿ ಹಾಪ 100 ಕೋಟಿ.
100 ಕೋಟಿ ರೂಪಾಯಿ ತೊಗೊಂಡು ಏನ್ ಮಾಡ್ತೀಯ?
ತಾರ್ ತಾರ್ ತೊಗೊಂತೀನಿ, ತಾರ್ ಮಹೇಂದ್ರ.
ಏ ಮಬ್ ಬಡ್ಸಿ ಮನ, ಕಾರ್ ಗಾಡಿ ಹೊಡ್ಯಾಕ್ ಬರ್ತ ನಿನಗ?
ಹೌದು, ಹೊಡ್ಯಾಕ್ ಬರ್ಲ,
ಮತ್ತ ಬೈಕ್
ಬೈಕ್ ನೋಡ್ಯಾಕ್ ಬರ್ಲ.
ಮತ್ ನಿನಗೆ ಏನಾರ ಮಾಡಕ್ ಬರ್ತೀನಿ ನಿನಗ? 100 ಕೋಟಿ ತೊಗೊಂಡ್ ಏನ್ ಮಾಡ್ತಿ?
ನಾವು ಮೊನ್ನೆಕ ಬೈಕ್ ಕಲಿನ, ಮೊನ್ನೆಕ ಬೈಕ್ ಕಲಿಬೇಕಲ್ಲ, ಹಂಗಂದ್ರ ಬೈಕ್ ಕಲ್ತಿಂದ ಧೂಮ್ ಧೂಮ್ ತೊಗೊಂಡು ಬೈಕ್ ಹಂಗಂದ್ರ.
ಒತ್ತಕ್ಕೊಂತೇನು ಹಿಂದ? ಹಾ ಮತ್ತ ಯಪ್ಪ ಧೂಮ್ ಗೀಮ್ ಬ್ಯಾಡ, ಒಂದು ಸೆಕೆಂಡ್ ಹ್ಯಾಂಡ್ ತೊಗೊಂಡು ಬಿದ್ದು ಕ್ಯಾಟ ಅಲ್ಲಿ ಇಲ್ಲಿ ಮುರ್ಕೊಂಡು ಬ್ಯಾಡ.
ಓ ದುಡ್ಡು
ಬೈಕ್ ಕಲ್ಕೊ, ಕಲ್ಯಾಕ ತಗೊಳ್ಳೋ ಒಂದ್ ಬೈಕ್, ಆಮೇಲೆ ದೊಡ್ಡ ಕಾರ್ ಗಾಡಿ ವಿಮಾನನ ತೊಗೊಂಬನು ಬಾ.
ಹಾ ಹಾ ಆಯ್ತಾ. ಈಗ ಸೆಕೆಂಡ್ ಹ್ಯಾಂಡ್ ಬೈಕ್ನಾಗ ಕಲಿನಂಗಂದ್ರ, ಯಾಕಂದ್ರ ಈಗ ಒಂದನೇಕ ಚಲೋ ತೊಗೊಂಡಿವ, ಧೂಮ್ ಬೈಕ್ ತೊಗೊಂಡಿವಿ ಅಂದ್ರ ಕಲಿ ಹೊತ್ನ್ಯಾಗ ಬೀಳುದು ಹೇಳುದು ಇದ್ದೇ ಇರ್ತೈತಿ.
ಹಾ ಹಾ ಹ್ಞೂ ಅಪ್ಪ, ನಾನು ಅದನ್ನ ಹೇಳತ್ತೀನಿ ನಿನಗ.
ಹಂಗ ಸೆಕೆಂಡ್ ಹ್ಯಾಂಡ್ ಬೈಕ್ ತೊಗೊಂಬಾ.
ಹಾ ಬಾ ಬಾ.
ಹೌದು, ಸೆಕೆಂಡ್ ಹ್ಯಾಂಡ್ ಬೈಕ್ ಎಲ್ಲಿ ಸಿಗ್ತಲ್ಲ ಈಗ?
ಏ ಮೊನ್ನೆ ನಮ್ಮ ಅಣ್ಣರಿಗೆ ಒಂದು ತೊಗೊಂಬಂದ್ರ second hand bike.
ಹಾ
Second hand bike ಕೊಡವ ನನಗೊಬ್ಬ ಗೊತ್ತದನ, ಬಾ ನಾ ಎಲ್ಲ ಕೊಡಿಸ್ತೀನಿ ಬಾ ಹೋಗಿ.
ಗೊತ್ತದನ್ನ, ಚಲೋ ಇರ್ತವಲ್ಲ ಮತ್ತೆ ಬೈಕ್.
ಓ ನಿಮ್ಮ ಬಾರಿ ಇರ್ತ ಬಾಲಿ.
1 ಕೋಟಿ ರೂಪಾಯಿ ಹೋಗ್ಲದ 100 ಕೋಟಿ ಒಳಗ, ಆದ್ರೆ ನಮ್ಗೆ ಚಲೋ ಬೈಕ್ ಬೇಕೀಗ.
1 ಕೋಟಿ ಅಲ್ಲ, ಇಲ್ಲಿ 2 ಕೋಟಿ ಹೋಗ್ಲಕ್ಕ ಬಾರಿ ಮಸ್ತ್ ಇರ್ತದ ಬೈಕ್, ಚಲೋ ಕೊಡ್ತಾನವ.
ಹಾ ಹೋಗೋಣಂತ ಇತ್ತಗಣ.
ಬಾ ಹೋಗ್ ಬಾ ಬಾ ಮತ್ತ. ಏ ಇವ್ ದಾರಿ ಆಗುತ್ತಿಲ್ಲ ಒಟ್ಟು ಅರು ಗೆಟ್ಟಿನಿ ಎಲ್ಲ
ಮತ್ತ ಕೋಟಿ ರೂಪಾಯಿ ಬಂತಲ್ಲ, ಹೆಂಗ್ ಇದು ಮಾಡ್ಬೇಕು? ಜಿಗ್ಗಿನಕ್ಕ ನಕ್ಕ ನಕ್ಕ.
ಜಿಗ್ಗ ಚಿಕ್ಕನಕ್ಕ.
ಏ ಜಿಗ್ಗಿನಕ್ಕ ಎಲ್ಲಿ ಕರ್ಕೊಂಬಂದಿಲ್ಲ? ಅಂಬಾನಿ ಮನೆಗೆ ಕರ್ಕೊಂಬಂದಿ. 100 ಕೋಟಿ ರೂಪಾಯಿ ಐತಂದ್ರ
ಅಂಬಾನಿ ಮನೆಯಲ್ಲಿ ಇದು ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರವನ್ ಮನಿ ಇದು.
ಅಲಾ ಅವನ
ಇವನ್ ಮುಂದಿಂದ 100 ಕೋಟಿ ಜಮಾ ಆಗೈತಿ, ಮುಂದು 200 ಕೋಟಿ ಐತಿ. ಇವನ್ ಮುಂದ್ ನೀನ್ ಹರ್ಕೊಂಡ್ರ ಸಹಿ ಏನ್ ಶೇಂಗಾ.
ಏನು ಶೇಂಗಾ.
ಹಾ ಮತ್ತ ನೋಡಲ್ಲಿ ಸುತ್ತ ದೊಡ್ಡೈತನ.
ನಾನು ಇಂಥದೊಂದು ಮನಿ ಕಟ್ಟಿಸ್ತೀನಿ.
ಲೇ ಬಸ್ಯ, ನಿನಗ ಕಾರ್ ಬೇಕಂದ್ರ ಕಾರ್ ಐತಿ, ಬೈಕ್ ಬೇಕಂದ್ರ ಬೈಕ್ ಅದಾವ, ನಿನಗ ಯಾವ್ದ್ ಬೇಕು ನೋಡ್ ತಗೋ.
ಹಾ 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 ನನಗ ಕಾರ ಬೇಕಾಗಿತ್ತು, ಆದ್ರೆ ನಂಗೆ ಹೊಡ್ಯಾಕ್ ಬರಲ್ಲ, ಇಲ್ಲಿ ಏನ್ ಮಾಡ್ಬೇಕ?
ಮತ್ ಬೈಕ್ ತಗೊಂಡ್ಬಿಡುನ್ ತಗೋ.
ನಿಂಗೆ ಹೊಡ್ಯಾಕ್ ಬರ್ತೈತಿಲ್ಲ ಬೈಕ್?
ಬೈಕ್ ಹೊಡ್ಯಾಕ್ ಬರ್ತ.
ಅದಕ್ಕ ಮತ್ತೆ ಯಾಕಂದ್ರೆ ಕಲಿಸ್ಬೇಕಲ್ಲ ನನಗೀಗ. ಇದ ಅಲ್ಲೇ ಅದ,
ಇದ ಇವಾಗ ನೋಡಪ್ಪ ಬೈಕ್.
ಇದ ಅಲ್ಲೇ ಅದ.
ಹಾ ನೀನ ಇಲ್ಲೇ ನೋಡ್ತೀರ ಬೈಕ್, ನಾನು ಮಾಲಕನ್ ಕರ್ಕೊಂಡ್ ಬರ್ತೀನಿ.
ಈಚಿ ಹಾ ಹೋಗ. ಏ
ಮಾಲಕ್ರ ಬಾರಿ, ಅಲ್ಲಿ ನಮ್ ದೋಸ್ತ ಒಬ್ಬ ಬೈಕ್ ತಗೋಕತ್ತ.
ಏ ಮುಂದಕ್ಕೆ ಹೋಗೋದಲ್ಲಿ ಅದ.
ಜಟ್ಕ ಬಂಡಿ ಮಗಡಿ ಮಗನ ಅದನ.
ಕಪ್ಪು. ಏ ಯಾರು ಮಾಡಿ ನೀನು? 100 ಕೋಟಿ ಮಗಣ, 100 ಕೋಟಿ.
ಏ 100 ಅಲ್ಲ, ಅದು 100 ಕೋಟಿಯಲ್ಲಿ 200 ಕೋಟಿಯಲ್ಲಿ ಅವ್ರು ಕೊಡೋರು ಮಾಲಕ್ರ
ಏ ಎಂತಲ್ಲಿ ಕರ್ಕೊಂಬಂದಿಲ್ಲ ನೀನು?
ಎದಕ್ ಬಂದೆ ನೀನು ಅಂತ್ಯ?
ಅದಾರ, ಹಂಗತೆ ಮಾಡ್ತಾರ ಮಾಲಕ್ರವ್ರ. ಗಾಡಿ ಕೊಡು ಮಾಲಕ್ರ, ನೀ ಹಂಗ ಬಿಡಿ ಮತ್ತ ನೀ ಹತ್ತಿ ಕುಂದಿರ್ತಿಯಲ್ಲ ಈಗ ಏನ ಅಲ್ಲಿ
ಮಾಲಕಣ ಮಾಲಕ ಬಡಿಬೇಕಲ್ಲೇ, ಬಡಿಬೇಕಲ್ಲೇ. ಏ ಏಟ್ಲೆ ನಿನ್ ರೇಟ
ಎದ? ಏ
ಮಗನ ನನ್ನ ರೇಟ್ ಕೇಳ್ತಲ್ಲ ಮಗನ, ಇಂಥ ಬೀಡಿಂಗ್ ಕಡಿಸಿನ ಮಗನ.
ಅದೇ ರೇಟ್ ಏಟಾರ ಯಾಕೆ ಕೊಲಕ್ಕ?
ಮಗಣ? ರೊಕ್ಕ ಹಿಂಗ ಹಿಂಗ ಹಾರಿಸ್ತೀನಿ ಮಗಣ.
ಹೇಳೋಗ ನನ್ನ ಬಗ್ಗೆ.
ಯಾರ ತಮ್ಮವ ಯಾರಿವ?
ಇಲ್ಲ ಇಲ್ಲ, ಅವನ ಗಾಡಿ ತಗೊಳೋರು 100 ಕೋಟಿ ಹೊಡೆಯವ.
ನಿನಗೊಂದ್ ಕೋಟಿ ರೂಪಾಯಿ ಕೊಡ್ತೀನಿ, ನನ್ನ ಬಗ್ಗೆ ಸರಿಯಾಗಿ ಹೇಳೋಗ.
ಇರೋಲ್ಕ ಅವಂಗ ಸರಿಯಾಗಿ ಮಾತಾಡಂತ ಹೇಳು.
ಹೇಳ್ತೀನಿ ಹೇಳ್ತೀನಿ ತೋರ್. ಇಲ್ಲ ಇಲ್ಲ, ಒಟ್ಟು ಅಡ್ಮುಟ್ಟದಂತ ತೋರಿ ಅವನು.
ಇರೋಲ್ಕ ಯಾವ ಇರೋಲ್ಕ ಚೆನ್ನಾಗಿ ಮಾತಾಡ್ಕೇಳಿ.
ಏ ಅಲ್ಲ, ಇದನ್ನ ರೇಟ್ ಬಗೆಹರಿಸಿ ಬಿಡ್ರಿ ಮೊದ್ಲೇಕ.
ಇದಕ್ಕಪ್ಪ 65,000.
ಹ್ಮ್.
ಅದಾಗ ನೋಡಿ ಕೊಡ್ತೀನಿ, ತಗೊಂಡ್ ಕೇಳು.
ಏಯ್ 65,000 ಅಲ್ಲ, 1 ಲಕ್ಷ
ಗಾಡಿ ಬಾಡಿ ಎಲ್ಲ ಪಿಕಪ್ ಐತಿಲ್ಲ?
ಏ ಚೆಕ್ ಮಾಡಿ ನೋಡು, ಚೆಕ್ ಮಾಡಿ ನೋಡು ಗಾಡಿ ಬಗ್ಗೆ.
ರೂಪಾಯಿ ಕೊಡ್ತೀನಿ. 1 ಲಕ್ಷ ರೂಪಾಯಿ ಕೊಡ್ತೀನಿ ಲೇ, 1 ಲಕ್ಷ ರೂಪಾಯಿ ಕೊಡ್ತೀನಿ.
ಗಾಡಿ ಬಗ್ಗೆ ಚೆಕ್ ಮಾಡ್ಕೊ, ಒಂದ್ ರೌಂಡ್ ಹೋಯ್ ಬಾ, ನೋಡ್ಕೊಂಬಂದ್ ಹೇಳು.
65,000 ಅಲ್ಲ, ಲಕ್ಷ ರೂಪಾಯಿ ಕೊಡ್ತೀನಿ. ನನಗೆ ರೆಸ್ಪೆಕ್ಟ್ ಕೊಡು ನೀನು.
ಯಾವ್ಲೆ ಇಂಥ ಬೀಡಿಂಗ್ ಕಳಿಸಿ ನಿಮ್ಮ ನೀರು ಎಷ್ಟು ಕೊಡ್ಬೇಕು ನಾವು?
ಏ ಕೊಡ್ಬೇಕು ನೀನ್ ಈಗ.
ಈಗ ಇಲ್ಲ, ನಿಮ್ಮಿಬ್ಬರು ನೋಡ್ಬೇಕು. ನಾ ಬಂದ್ ರೇಟ್ ಮುಗಿಸಕ್ ಬಂದಿನಲ್ಲ, ನನ್ ತೊಗೊಂಡ್ ನಾನ ಹೊಡ್ಕೋಬೇಕು.
ಏ ಇಲ್ಲ ಇಲ್ಲ, ಹೋಲ್ ಬಿಡು, ಹೋಲ್ ಬಿಡು.
ಮತ್ತ ರೇಟ್ ಮುಗ್ಸಕ್ ಬಂದ್ ನಾವು ಈಗ ಈ ಮಾಲಕ್ರ
ಹಾ ಹೇಳ್ರಿ, ರೇಟ್ ಹೇಳ್ರಿ.
ಹ್ಮ್
ಅವಂಗ 100 ಕೋಟಿ ಲಾಟ್ರಿ ಹೊಡೆದೈತಿ.
ಹ್ಮ್
ಅದಕ್ಕವ ನೀವು 65 ಹೇಳಿದ್ರ ಆ ಮಗ 1 ಲಕ್ಷ ಹೇಳಕೂತನವ.
ಹ್ಮ್ ಹಂಗಾದ್ರ 1 ಲಕ್ಷ ಕೊಡ್ತಾನ ನಾವ.
ತಿಂಡಿನ ಒಳಗೈತ ಒಂದು. ಕಾರ್ ಗಾಡಿ ತಗೊಂಡ ಹತ್ತಿದ್ದವ, ತಾರ್ ಕಾರ್ ಗಾಡಿ.
ಮತ್ ಕಾರ್ ಗಾಡಿ ತಗೊಂತಾನ ಕೇಳುವ.
ಅವಂಗ ಹೊಡ್ಯಾಕ ಬರ್ಬೇಕಲ್ಲ, ಹೊಡ್ಯಾಕ ಬರ್ಲ, ಬೈಕ್ನ ಹೊಡ್ಯಾಕ ಬರ್ಲ, ನಾನ ಕಲ್ಸುದ ಅವನು ಉತ್ಕರ್ಸೋಳ ಮಗ್.
ಹೌದನ?
ಈಗ
ಅದೊಂದು ಮಾರಾಟ ಐತಿ, ಅದನ್ನೊಂದು ಬಗೆಹರಿಸಿ ಬಿಡು. ಅದನ್ನೊಂದು ನಿನಗೆ ಏನ್ರ ಕೊಡ್ತೀನಿ, ಮ್ಯಾಗ ಏನ್ರ ಕೊಡಿಸ್ತೀನಿ ನಿಂಗ.
ಬಗೆಹರಿಸ್ತೀನಿ. ಅಲ್ಲ ಅಲ್ಲ, ಮ್ಯಾಗ ಕೊಡ್ಸತ್ರೆ ಮೊದ್ಲೇಕ ಇದನ್ನ ಬಗೆಹರ್ಸುನು ಬೈಕ್, ಆಮ್ಯಾಲ ಕಾರ್ ಗಾಡಿ ನಾನು.
ಹ್ಮ್ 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 ಹಂಗಾದ್ರ ಒಂದ್ ರೌಂಡ್ ಹೋಯ್ ಬಾ ನಾವ್ನ.
ಲೇ ಬರೇ ನೀನ ಹೊಡ್ಯಾಕತ್ತಿಲ್ಲ ಬೈಕ್, ನಂಗೊಂದು ಕೊಡ ಮಗಣ.
ಅಯ್ಯೋ ಬಾಲಿ ಯಾಕೆ ಹೊಡಿ ಬಾ, ಎಷ್ಟ್ ಹೊಡಿತಿ ಹೊಡಿ ಬಾ,
ಮತ್ ನಾ ತಗೊಂಡ್ ನೀ ಹೊಡೆದ್ರ ನನಗೆ ಎದಕ್ಕೆ ಉಪಯೋಗ ಆತ?
ಬಾ ಹೊಡಿ ಬಾ. ಮತ್ತೆಲ್ಲರ ಉಗುದಿ ಅಂದ್ರ
ಬಾತಾಳ ಬೇಡ, ನೀನ ತಗೊಂಡ್ ಹೋಗ್ಬಿಡ, ನೀನ ತಗೊಂಡ್ ಹೋಗ್ಬಿಡ, ನಾ ಬೇರೆ.
ಏನ್ ಬಾಲ್ಯಪ್ಪ, ನಿನ್ ರೊಕ್ಕ ನಿನ್ ಬೈಕ್ ನಿನ್ ಮಾತು, ಬಾ ಹೊಡಿ ಬಾ.
ಹ್ಞೂ ಮತ್ ನಾನಲ್ಲ ಬೈಕ್ ತೊಳು ಹೆಂಗ್ ಹೇಳ್ಕೊಡು ಮತ್ತ.
ಹೆಂಗ್ ಹೇಳ, ಇದನ್ನ ಹಿಡಿ, ಒಂದ್ ಗೇರ್ ಹಾಕಿ ಹಿಂದಕ್ಕ, ಸಾವಕಾಸ ಇದನ್ ಕೊಡು, ಇದನ್ ಸಾವಕಾಸ ಬಿಡು.
ಹ್ಮ್ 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 ಹಾಕಿದೆ ಹಿಂಗಣ. ಅಯ್ಯ ಅಯ್ಯ ಏ ಹಿಂದ್ ಹತ್ಲೆ ನೀನ, ಹಿಂದ್ ಹತ್ತ.
ಬಿದ್ದಿಲ್ಲ ಯಪ್ಪ, ಅದಕ್ಕ ನಮಗ್ ಕೊಡಾಕ ಮನಸ್ಸಾಗುಲ್ಲ ಅತ್ಲ್ಯಾ.
ಹೆಂಗ ಚಲೋ ಮಾಡ್ದ
ಅದ ಹೊಡಿ, ಕೈಯಂದ್ ಹೊಡಿ, ತಪ್ಪ ಮನಸ್ಸು ಇದನ್ನ
ಯಾವ್ದಿದ? ಅಯ್ಯೋ ಹೌದಲ್ಲೇ, ಹೆಂಗ್ ಬಿಡಕ್ ಮುಂದಕ್ಕ?
ಮುಂದಕ್ಕೆ ಆಗಲ್ಲ ಏನಿಲ್ಲ ಹಂಗತೆ ಬಿಡು.
ಏನ ಹಾಕಂದಿಲ್ಲ?
ಹಿಂದಕ್ಕ ಒತ್ತ ಗೇರ್
ಹಾ ಯಾವ ಬಿದ್ದಿಲ್ಲ, ಅಲ್ಲೇ ಐತಿ, ಅಲ್ಲೇ ಐತ್ಲೇ, ಬಿದ್ದಿಲ್ಲ.
ಬಿತ್ತನ ಗೇರ ಬಿದತ್ತೆ. ಅಲ್ಲೇ ಐತಾಳ ಹೊಡಿ, ಸಾವಕಾಶ ಹಿಂಗ್ ತಿರುಗಿಸಿ ಅದನ್ನ ಇದು ಮಾಡು.
ಏನ್ ಮಾಡ್ಲಿ ಈಗ? ಅಯ್ಯ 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 ಮತ್ ನೀನ ಅಂದಿಲ್ಲಿ?
ಏ ಯಾಕ್ಲೇ ಸಾವಕಾಶ ಅಂದಿ, ನಾನು ಫಾಸ್ಟ್ ಇದೀನಿ ಏನಾರ.
ಅಯ್ಯ
ಸಾವಕಾಶ ಸಾವಕಾಶ ಸಾವಕಾಶ.
ಅಯ್ಯ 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 ಅಯ್ಯ
ಓ ಹೊಳಸಿ ತಗೊಳಸ ಸಾವಕಾಶ ಬಿಡು.
ಅಯ್ಯ ಬ್ಯಾಲೆ ಪಂಜಕ್ ಬರತೈತಿ.
ಮತ್ತ ಕಲಿಯುವಾಗ ಒಂದಿಕ್ ಬಹುದ ನಾವೆಲ್ಲ ಮೊಣಕಾಲ್ ಪಟ್ಟಿ ಹೊಡ್ಕೊಂಡಿಲ್ಲ ಕಲಿವತ್ನ್ಯಾಗ.
ಹೆಂಗ್ ಚಲ್ತ ನೋಡಿ ಹೆಂಗ್.
ನೀನು ನಾ ನಮ್ನೆಲ್ಲೇ ಸಾಯ್ ಸಾಯ್ ಹೊಡಿತೀನಿ ನೀನು, ಗೊತ್ತಾತ್ ನಮಗ.
ಯಪ್ಪ ಬ್ಯಾಡ ತಗೋಬಲ್ಲಪ್ಪ, ನೀನು ಹೊಡಿ ಬಾ, ನೀನು ಹೊಡಿ ಬಾ.
ನಡಿ. ಮತ್ತ ಆಕಿನ್ನ ರೊಕ್ಕಾರ ಕೊಟ್ಟಿಲ್ಲ ನಾವು, ಮತ್ತೇನ ಅಂತಾರಲ್ಲ.
ಹ್ಞೂ ಹೆಂಗದ?
ಸಾವಕಾಶ ಸಾವಕಾಶ.
ಹ್ಞೂ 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 ಹ್ಞೂ.
ಹಾ ಸಾವಕಾಶ ರೇ. ಬೈಕ್ ಬಂತಲ್ಲಿ ಮುಂದೆ ಸಾವಕಾಶ.
ಅಯ್ಯೋ ಅಯ್ಯೋ
ಹೋಗ್ತಿಲ್ಲ.
ಅಯ್ಯೋ, ಎಲ್ಲಿ ಅದು? ಏ ನೀನ ಹೊಡಿ ಬರಪ್ಪ, ಬನ್ನಿ ನಾನು. ನೀನ ಹೊಡಿ ಬಾ, ನೀನ ಹೊಡಿ ಬಾ.
ಹುಡುಗಿ ಅಪ್ಪ ಕಾಲ್ ಮುರಿದು ನೋನು ಬೈಕ್ ಕಲಸು. ಹಡಿಸಿ ಮಗನ, ಬಾಯ್ ತಗ ಬಾಯ್ ತಗ ಇಳಿ.
ಯಪ್ಪ
ಬೈಕ್ ಹೊಡ್ಯಾಕರ ಬರಲ್ಲ ಏನಿಲ್ಲ, ಕಾಲು ಪಾಲು ಎಲ್ಲ ಮುರಿದು ಇಟ್ರಿ ನೀವು ನೋಡ್ರಿ. ನೀವು
ಇಲ್ಲಿ ಯಾಕೆ ಹೋದ್ಲಿ ಅದು ಬೈಕ್?
ಇಲ್ಯಾಕೆ ಹೋತ್ ತಿಂಡಿ ಹೆಚ್ಚಾಗಿ?
ಏ
ಬಾ ಬಾ ಕೊಟ್ಟು ಬಂದ್ಬಿಡು ಬಾ.
ಸುದ್ದಿ ಇಲ್ಲಪ್ಪ ಇದು ಬೈಕ್,
ಸುದ್ದಿ ಹಾಕಿಲ್ಲ ನೀನು, ಸುದ್ದಿ ಇಲ್ಲ ಮಗನ, ಎಲ್ಲ ಸುದ್ದಿ ಐತಲ್ಲ ಬಾ.
ಸುದ್ದಿ ಇಲ್ಲ ಇದು ಬೈಕ್, ಸುದ್ದಿ ಇಲ್ಲ ಬೈಕ್, ಸುದ್ದಿ ಇಲ್ಲ ಬೈಕ್ ಬ್ಯಾಡದ ನಮಗ. ಏ ಬೈಕ್ ಚಲೋ ಇಲ್ಲಿದೆ ಏನೋ ಹೇಳ, ಬೇಡ ಬೇಡ ನಮಗ ಬೈಕ್
ನಿಮ್ಮೋನ್ ನೀನ ಚಲೋ ಇಲ್ಲ ಬೈಕ್, ಮತ್ ಬೈಕಿನೇ ಹೋಗಿಲ್ಲ ಮತ್ತ.
ಚಲೋ ಐತಿನ?
ಹ್ಮ್ ಮತ್ತ ಚಲೋ ಐತಿ.
ಆಯ್ತಾ ತಗೋಣ ಅಂತಾಳ. ಏ ಚಲೋ ಇಲ್ಲ ಇದು ಬೈಕ್, ಬ್ಯಾಡ ನಮಗಿದು, ಚಲೋ ಇಲ್ಲ, ಚಲೋ ಇಲ್ಲ ಬೈಕ್ ಬ್ಯಾಡ ನಮ್ಗ.
ಏ ಅಲ್ಲ, ಯಾಕ ಬೈಕ್ ಯಾವ್ದಾದ್ರ ಏನು ಕಲಿ ಮಟ್ಟ ಅದು ತಡ್ಕೊ ಒಂದಿಟ್ಟು ರೇಟ್ ಮುಗಿಸುತ್ತನ ಮುಂದ ಇದು ಮಾಡೋಣಂತ.
ಆ ಕಿಸಬಾಯಿ ಹೋಗು. ಹ್ಞೂ ಏ ಚಲೋ ಇಲ್ಲ ಅದು ಬೈಕ್.
ಏ ಎಲ್ಲ ಚಲೋ ಐತೋ ಅಲ್ಲಕ್ರ
ಬೈಕ್.
ಬೈಕ್.
ಯಾನ ಕಿಸಬಾಯಿ ಏನಾಯ್ತು? ಚಲೋನ ಇಲ್ಲ ಅದು ಬೈಕ್,
ಹೇಳು ತಮ್ಮ, ಹೆಂಗ್ ಮಾತಾಡ್ತಾನ ನೋಡು.
ಇಲ್ಲ ಇಲ್ಲ ನಾ ಹೇಳಿಲ್ಲ
ಚಲೋ ಚಲೋ ಚಲೋನ ಇಲ್ಲ ಅದು ಬೈಕ್.
ನೀನ್ ಮಾರಿ ನೋಡ್ಕೊಡಕತ್ತೀನಿ ಬೈಕ್ ಅವಂಗ. ಇಂಥ ಕಸ್ಟಮರ್ ಕರ್ಕೊಂಬರಕ್ ಹೋಗ್ಬೇಡ.
ಅವಂದು ಕಸ್ಟಮರ್ ಅಲ್ಲ ಅವಂದು ಬಿಡ, ಅವಂದು ಅವ್ನ ಊಟದಾಗ ಇದ್ದಾರ ದೋಸ್ತವ ಅವನು ಹಿಂಗ ಬಂದನವ.
ಹೌದು, ಇರೋಲ್ಕೋ ಒಂದ್ ಸ್ವಲ್ಪ ರೆಸ್ಪೆಕ್ಟ್ ಕೊಡ್ಬೇಕಾ?
100 ಕೋಟಿ ನೋ not respect.
ಅವಂದು ವ್ಯಕ್ತಿತ್ವ ಮಾಡಕ್ ಗೊತ್ತಿಲ್ಲ. ಅವ್ನ್ಗೇನ್ ರೊಕ್ಕ ಬಂದ್ ಜಮಾ ಐತಲ್ಲ 100 ಕೋಟಿ, ಅದು ಮಾಡ್ಸಕ್ ಕೂತೈತಿ.
ಹಾ ಹಾ ಹಾ.
ಏ ನನ್ನ ಬಗ್ಗೆ ಹೇಳ ಒಗತಿ ಹೇಳ.
ಅವ ಮಾಡಿದ ದೋಸ್ತು ಅಲ್ಲದು, ಅವ್ನ ರೊಕ್ಕ ಜಮಾ ಐತಲ್ಲ 100 ಕೋಟಿ, ಅವಂದು 100 ಕೋಟಿ ಬಂದತಿ.
ಏಟ್ ಬೈಕ್ ತಮ್ಮ? ಕಾರ್ ಗಾಡಿ ಸೀಲಿಂಗ್.
ಅದ ಮಾಡಿಸ್ತೀನಿ ಇದನ್ನ ಮುಗಿಸ್ ಮೊದ್ಲ.
ಮತ್ ಗಾಡಿ ಇನ್ನೊಂದ್ ಐತಿ.
ಹಾ ಏಯ್ ಬೇಡ ಬೇಡ ಬಾ, ಏಯ್ ಮುಗಿಸ್ ಬಾ ಬಿಡ.
ಏ ಇದು ಈ ಬೈಕ್ ಚಲೋ ಐತಿ ನೋಡು ಮತ್ತ.
ಅದ ಐತ್ ಬಾ, ಅದು ಅವ್ರದ್ದು.
ಹ್ಞೂ ಹ್ಞೂ ಹೇಳ ರೇಟ್ ಹೇಳ.
ಹ್ಮ್ ಈಗ
ಏಟ್ ಅಲ್ಪ, 1 ಲಕ್ಷ ಅದೇ ಅಲ್ಲ.
1 ಲಕ್ಷ?
ಹ್ಮ್.
1 ಲಕ್ಷ ಅಲ್ಲಿ 1,50,000 ಕೊಡ್ತೀನಿ ಮಗಣ, ನನಗೆ ರೆಸ್ಪೆಕ್ಟ್ ಕೊಡು ನೀನು.
ಕೊಡ್ತಾನ
ಮಗನ ಅಂತಾನಲ್ಲೋ ಮತ್ತಾವ ಮಗ.
ನಂಗ ನೋಡ ಬೇಕಾದ್ರೆ.
ಮಗನ ಅಂದವನ್ ಮಗನ ಮಗನ ಅಂದ ಮಗನ, ನೀ ಏನ್ ತಲೆ ಕೆಡ್ಸೊಳಕ್ ಹೋಗ್ಬ್ರೆ.
ಲೋ, ಸ್ವಲ್ಪ ಮಾಲಕರಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡಕ್.
ಏ ನೀನೇ
ಏ ಫೋನ್ಪೇ ಐತಿಲ್ಲ?
ಫೋನ್ ಪೇ ಇಲ್ಲ.
ಹೋಗೋಣ ಫೋನ್ಪೇ ಇಲ್ಲ ಹುಚ್ಚ ಅಡಿಸಿ ಮಕ್ಕಳ ಕಡೆ ಕರ್ಕೊಂಬಂದಿಲ್ಲ ನನ್ನ.
ಫೋನ್ ಪೇ ಅಂದ್ರೆ
ಅದು ರೊಕ್ಕ ಟ್ರಾನ್ಸಾಕ್ಷನ್ ಮಾಡ್ತಾರ ಅದ್ರಾಗ ಫೋನ್ ಇಂತ್ರ ನಂಬರಿಗೆ ಅದು ಅಕೌಂಟಿಗೆ ಹೋಗಿ ಬೀಳುತ್ತಾ.
ಹ್ಮ್ ಹ್ಮ್
ಏನ ನಿಮ್ಮ ಅಣ್ಣಂದು ಐತಲ್ಲ ಫೋನ್ ಪೇ ಐತೆ ಅಂತ ಹೇಳ, ಅದ್ರ ನಂಬರ್ ಹೇಳ, ಹಾಕಿ ಬಿಡ್ತಾನ.
ಐತೆ ಐತೆ ನಮ್ಮ
ಹಾ ಹೇಳಾಗ ಅದು ಗೊತ್ತಿಲ್ಲ ಅವಾಗ.
ಹಾಕಿಸ್ಬಿಡು ಅಂತ ಹೇಳ, ನೀನ ಒಂದ್ ಸ್ವಲ್ಪ ಹಾಕಿಸ್ಬಿಡ.
ಹಾ ಹಾ ನೀನಾರ ಏನ ಇದು ಏನ ಇದ್ರ ನೋಡ್ ಕುಲಪತಿ ಮಗ ನೋಡ್, ನೀನಾರ ಏನ ಶಾನ್ಯತನ ಹೇಳ್ ತುಂಬಿ ತುಳ್ಕೊತತ್ ನೋಡ್ ಮ್ಯಾಗ.
ನಂಬರ್ ಹೇಳ. ಏ ನಾ ಸಾಲಿ ಹೋಗಿಲ್ಲ ಸಿಮ್ರ.
ಹಾ ನಂಬರ್ ಬಡ ಬಡ
ನಂಬರ್ ಹೇಳ, ನಂಬರ್ ಅವರ್ ಹೇಳ, ನಂಬರ್ ಅದಾವಿಲ್ಲ ನಿಮ್ಮ ಅಣ್ಣನು, ಅವರ್ ಹೇಳು.
ಏ ಶಾಣೆ ಗೊತ್ತಾಯ್ತು ತಗೋರು, ಹಂಗಿಲ್ಲ ಯಾವಾರ ಮಾಡ್ತಿರ್ಬೇಕನ್ನೋ ಇಲ್ಲೆಲ್ಲ ತಗೋ.
ಹ್ಞೂ ಹೇಳು, ಹ್ಞೂ ಹೇಳು.
9988
9988 86.
86.
ಏಟ್ ಬೇಕು ರೊಕ್ಕ?
ಬೈಕಿಂದ ಎಷ್ಟು ಐತಿ ಅಷ್ಟು ಮಾಲ್ ಕೊಟ್ಟವು ಅಮೌಂಟ್
ಬೈಕಿಂದ 60 ಕೇಳಿ 1 ಲಕ್ಷ ರೂಪಾಯಿ ಹಾಕ್ತೀನಿ ತಗೋ.
ಹಾಕರ ಹಾಕು,
ಆದ್ರ ರೆಸ್ಪೆಕ್ಟ್ ಕೊಡು ನಂಗೆ,
ಕೊಡುನ್ ತಗೋ. ಇನ್ ಮ್ಯಾಗ
ರೆಸ್ಪೆಕ್ಟ್ ಕೊಡು ನಂಗೆ. ಅಲ್ಲ ಇವನು ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ ಅನ್ನಕತ್ತಲ್ಲಿ ಇದು.
ಚಕ್ರ ಮಾಡಿಲ್ಲ ರೊಕ್ಕ.
ಏ 1 ಕೋಟಿ ರೂಪಾಯಿ ಮೆಸೇಜ್ ಬಂದಿದ್ಲೆ, ಕ್ರೆಡಿಟ್ ಆಗಿದ್ದ.
ಅಲ್ಲಿ ಮೆಸೇಜ್ ಬಂದಿದ್ದಾತ, ಫೋನ್ ಪೇದ ರೊಕ್ಕ ಚೆಕ್ ಮಾಡೀನಿ ಇಲ್ಲ?
ಹಾಂ ಇಲ್ಲ ಚೆಕ್ ಮಾಡ್ಲ್ಯಾ?
ಬಡಿ ನನ್ನ ಬಡಿ ತೊಗೊಂಡ್ ಬಡದ್ ಬಿಡು.
ಏ ಇಲ್ಲಿ ತಡಿ ಚೆಕ್ ಮಾಡ್ತೀನಿ ತಡಿ. ಅಲ್ಲ ಇವನು ಬರೀ 77 ಪೈಸೆ ಆಟ ಐತಿಲ್ಲಿ. ಏ 77 ಪೈಸೆ ಆಟ ಐತಿಲ್ಲಿ.
ಮತ್ 100 ಕೋಟಿ ಎಲ್ಲಿ ಹೋತು
ಏನಲ್ಲಿ ಅಪ್ಪ ಹೊಳ್ಳಿ ತಕೊಂಡ್ರಲ್ಲಿ ಅವರು.
ನಿನಗ ಒಟ್ಟು?
ಈಗ ಒಂದು ಕೆಲಸ ಮಾಡೋಣ, ಹಾಕಿ ಅಂತ ಹೇಳ್ಬಿಡು, ಬೈಕ್ ತಂದು ಹೋಗೋಣ.
ಹಂಗಾರ ಮಾಡ.
ಏ ಹಾಕಿ ನೋಡು, ರೊಕ್ಕ ಹಾಕಿ ನೋಡು, ಹೋಗಿ ನಾನು ಬೈಕ್
ಫೋನ್ ಹಚ್ಚಿ ಕೇಳ್ತೀನಿ ತಡಿ ಒಯ್ಯಕ. ಹಲೋ ಹಲೋ ಅಣ್ಣ, ಇದು ಅಮೌಂಟು ಬಂದತ್ತ ನೋಡಿ, ಇಲ್ಲಿ ಅಮೌಂಟ್ ಹಾಕಿದ್ರಲ್ಲಿ ಒಬ್ರು ಗಾಡಿ ತಗೊಂಡಿದ್ರು ಬೈಕ್, ಅಮೌಂಟ್ ಬಂದತ್ತ ನೋಡು.
ಹಾ, ಬಂದಿಲ್ಲ.
ತಮ್ಮ ಬಂದಿಲ್ಲ ಅಂತ, ಬಂದಿಲ್ಲ ಅಂತು.
ಹೋಗಿಲ್ಲ. ಇನ್ನೊಂದು ಲಕ್ಷ ಹಾಕ್ತೀನಿ ತೋರು, ಯಾರು ಬೇಡಂತಾರೆ?
ಅದ ಅಮೌಂಟ್ ಹಾಕೊಮ್ಮ ಸಾಕು.
ಹ್ಞೂ ಹಾಕಿ ನೋಡು. ಏ ಬೈಕ್ ತೋಲೆ ಹೋಗೋಣ ಹೋಗೋಣ.
ತಡಿಯಮ್ಮ, ಹಚ್ತೀನಿ ಫೋನ್ ಹಚ್ಚಿ ಕೇಳ್ತೀನಿ ತಡಿ.
ಏ ಈ ಬಾಲಿ ಏನೋ ಹೋಗೋಣ. ಏ ಹೋಗಿ ತಗೋಣ, ನೀವು ಕೇಳ್ಕೊರಿ.
ತಡಿಯೋ ತಮ್ಮ, ತಡಿ ತಡಿ ತಡಿ.
ಏ ಕೇಳ್ಕೊರೋ ನೀನು, ಬೇಕಾದ್ರೆ ಈಗ ಹೋಗಿಂದ 1 ಲಕ್ಷ ರೂಪಾಯಿ ಹಾಕ್ತೀನಿ.
ಹಲೋ ಅಣ್ಣ, ಅದು ಅಮೌಂಟ್ ಬಂತಾ? ಹೌದಾ, ಬರ್ಲಿಲ್ಲ ಅಂತಮ್ಮ.
ಏ ಬಂದಿಲ್ಲ, ಯಾವ ಆಪ್ ಸುಳೆ ಮಗ ನೀನು?
ನಿಂದು ಇದು ಫೋನ್ ತೋರಿಸಿಲ್ಲಿ,
ಯಾಕ?
ತೋರ್ಸ್ ಬರ್ರೆ.
ಏ ಫೋನ್ ತೊಗೊಂಡು ಏನು ಮಾಡ್ತಿ?
ಅಲ್ಲ ಇಲ್ಲಿ ನೀವು ಬಂದತ್ತಂತೆಲ್ಲ ಇದ್ರ ನೋಡೋಣ ತೆಗಿತಿ, ತೋರ್ಸು
ಏ ಬಿಡು, ಅವನ್ನೆಲ್ಲ ಯಾಕೆ ಚೆಕ್ ಮಾಡ್ತಿ?
ತೋರ್ಸು, ಬ್ಯಾಲೆನ್ಸ್ ಚೆಕ್ ಮಾಡ್ಸು.
ಯಾವ್ದ್ರ 100 ಕೋಟಿ ರೂಪಾಯಿ ಐತ್ ಬಿಡು ಮರೆ, ಅವನೇ ನೋಡಿ.
ಅಲ್ಲ ನೀನು ಕೋಟಿ ಇರೋಲ್ಲ, ಚೆಕ್ ಮಾಡ್ಸು. ಓ ಚೆಕ್ ಮಾಡು,
ಏ ಬಿಡು ಅಣ್ಣ, ಹೋಲ್ ಬಿಡು ನೋಡಿ.
ಚೆಕ್ ಮಾಡುವಪ್ಪ, ನೋಡ್ತೀವಿ, ಚೆಕ್ ಮಾಡು.
ಯಪ್ಪೋ
ಅಮೌಂಟ್ ಇಲ್ಲಿ ನಂದು ಇದಾಗ್ಬೋದು. ಜೀರೋ ಅಕೌಂಟ್ ಒಂದು ನಾಟಕ ಮಾಡಕತ್ತೀರಿ
ಏ 100 ಕೋಟಿನೂ ಒಮ್ಮೆಲ್ಗೆ ಹಾಕಿನಿ ನಾನು.
ಇಲ್ಲ ತಮ್ಮ, ಇಲ್ಲಿ ಏನ್ ಬೇಡ, ಇನ್ನು ಸ್ವಲ್ಪ ಕ್ಯಾಪ್ ತೆಗಿ.
ಯಾಕೆಣ್ಣ?
ಅಕೌಂಟ್ 1 ರೂಪಾಯಿ ಇಟ್ಟಿಲ್ಲ,
ಹಾಂ ನಾ ಹೋಗ್ಬಿಡ್ತೀವಿ ತೋರಿ.
ಕೋಟಿ ಹಿಡಿಯ ಇಲ್ಲಿ ಒಂದ್ ಸ್ವಲ್ಪ ಕ್ಯಾಪ್ ತೆಗಿತಮ್ಮ.
ಯಾಕ್ರಿ?
ಆ ಸೈಡ್ ಹೊಳ್ಳು ಹಿಂಗೆ ಹೊಳ್ಳಪ್ಪ, ಹಿಂದಕ್ಕೊಂದು ಕೋಟಿ ಇದಕ್ಕೆ ಹೊಳ್ಳ.
ಯಾಕ? ಏ ಹೋಗ್ಬಿಡ್ತಿದ್ದಲ್ಲ, ಹೊಳ್ಳದು ಪಳದು ಏನ? ಯಪ್ಪು ಯಪ್ಪು ಯಪ್ಪು.
ಓಡಿಲಿ ಓಡಿಲಿ ಓಡಿಲಿ. ಚಪ್ಪಲ್ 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 ಚಪ್ಪಲ್.
ಯಪ್ಪ,
ಏನಾಯ್ತ್ಲಿ ನಿಂಗ? ಏನತ್ತ?
ನಿನ್ ಸಂಬಂಧ ಬಾಯಪ್ಪ.
ಕಾಲ್ ಬ್ಯಾಣತ್ಲಿ. ಏ ಯಾಕಲಿ?
100 ಕೋಟಿ ರೂಪಾಯಿ ಜಮಾ ಆಗೈತೆ ಅಂತಂದೆ, ಮೆಸೇಜ್ ಮಾತಂತಂದಲ್ಲ, ಸುಳ್ಳು ಸುಳ್ಳು ಹೇಳಲ್ಲ ಮಗ ನನಗೆ.
ಏ ಯಾ ಸುಳ್ಳಿ?
ತೋರ್ಸು.
ನಾನು ನಾನು ನಾ ಮತ್ತ ಆ ಹುಡುಗರ ಬಾಯಲ್ಲಿ ಹೇಳ್ಸ್ಲಿ ನಿನಗ.
ಹುಡುಗರು ಬಾಯಲ್ಲ, ತೋರ್ಸು ನಂಗೆ ಮೆಸೇಜ್ ತೋರ್ಸು, ಬಂದಿದ್ದು ತೋರ್ಸು.
ಜಮಾ ಆಗೈತಿ, ಮೆಸೇಜ್ ಬಂದೈತಿ ಮಗಣ.
ಸುಳ್ಳು ಸುಳ್ಳು ಎಲ್ಲ ನೀ ಮೋರ್.
ಇಲ್ಲೈತಿ ನೋಡಿ ಮೆಸೇಜ್ ಇದ.
ನಿಮ್ಮ ದೈನಂದಿನ 100% ಡೇಟಾ ಕೋಟಾ ಖಾಲಿ ಆಗೈತಿ ಅಂತಂದು ಬಂತದ.
ಹಾ ಹಾ, ಅದಕ್ಕ ನೆತ್ತಿನ ಜಗ್ಲಿಲ್ಲ ಇಲ್ಲಿ ಸರಿಯಾಗ್ಯದ.
ಹಾ,
ಅವ್ರ ಅಂದ್ರ ಒಳ್ಳೆ, ನಾನು ನಾ ಏನಂದಿಲ್ಲ, ಆ ಹುಡ್ರ ಅಂದ್ರ.
ನಿನ್ನೇನ್ ತೊಗೊಂಬಿಡಿಬೇಕು
ತಂಗ್ಸೂರ್ ಚಪ್ಪಲ್ ಇಲ್ಲೇ.
ಮತ್ತ? ಸುಳ್ಳು ಸುಳ್ಳು ಹೇರಿ ಮತ್ತ ಅವ ನಿನಗ.
ಹೋಲ್ ಬಿಲ್ಲಪ್ಪ, ತಪ್ಪು ತಿಳ್ಕೊಬೇಡ, ಹೋಗ್ ನಡಿ.
ನೀ ಇದೊಮ್ಮೆ ಮಾಡಿ ಮಗನ, ಇನ್ನೇ ಮಾಡಿ ಬ್ಯಾರೆ.
ಇಲ್ಲಿ ನಡಿಯಪ್ಪ, ಸಾರಿ ಸಾರಿ.
ಯಾವ ಹಾಕಕ್ ಒಂದು ಒತ್ತ ಒದ್ದ ಸಾರಿ ಆದ್ರ ಬರ್ತದ ನಮಗನ ಈಗದ.
ಹ್ಞೂ ಎಲ್ಲಿ ತಗೋ, ಸಾರಿ.
ಮತ್ತ ಹೊಳ ಮೊಳ ಸಾರಿನ ಕೇಳ ಮಾಡೋದ್ ದಗದ ಎಲ್ಲ ಮಾಡು.
ಈ ಯಾ ಕಡೆ ಅಲ್ಲಿ ಬಾಲೆ, ಈ ಕಡೆ ಅವನ ಕಡೆ ಓದಿಸ್ಕೊಳಕ್ ಹೋಕಿನ.
ಬಾ ಬಾ ಬಾ. ಸಾಲಿ ಕಲೀಲಿಕ್ಕೆ ಹಿಂಗಾಗತ್ತೋಲೆ ಮಬ್ಬ ಸೊಳ ಮಗನ. ಸಾಲಿ ಕಲಿಯ ನಿಮ್ಮ.
ಹೌದ್ಲೆ, ಸಾಲಿ ಕಲಿಬೇಕಿತ್ತ, ಸಾಲಿ ಕಲ್ತಿದ್ರೆ ಹಿಂಗ ಹಾಕಿದ್ದಿಲ್ಲ.
ನೀ ಈಗ ಕಲ್ತಿ ಮಾಡವ, ಈಗ ಈಗ ಕಲಿಯಾಕ ಬರ್ತನ? ಕಲಿ ಟೈಮ್ನಾಗ ಕಲೀಲಿಲ್ಲ, ಈಗ ಅನುಭವಿಸು ಮಗನ.
ಹ್ಮ್ ನೀವು ಹೋಲ್ ಬಿಡ್ಲಪ್ಪ, ಹೋಲ್ ಬಿಡಿ. ಇನ್ಮ್ಯಾಗ ಏನೇ ಬಂದು ನಿನ್ ತಲೆ ಬಂದು ಕೇಳ್ತೀನಿ ಆತ. ಮತ್ ನೀನು ರಾಂಗ್ ಹೇಳ್ಬೇಡ.
ರಾ ಮತ್ ನಾವು ಯಾವ ಟೈಮ್ನಾಗ ಹೆಂಗಿರ್ತೀವಿ ಹೇಳಕ್ ಬರ್ಲ. ಅವು ಮತ್ತ ಏನು ಇಲ್ಲ, ಹೇಳ್ತೀನಿ ಹೇಳ್ತೀನಿ ಬಾ.
ಹೋಗಲೇ ಹೋಗ, ನೀನು ಬೇಡ, ನಡಿ. ನಡಿ.